ಸರ್ ನಮಸ್ಕಾರ.
ನಮಸ್ತೆ ಸರ್, ನಾನು ಶ್ರೀನಿಧಿ ಅಂತ, ಬಿ ಎನ್ ಶ್ರೀನಿಧಿ, ಜಿಯಾಲಜಿಸ್ಟು, ಮೈಸೂರಲ್ಲಿ ಇರ್ತೀನಿ.
ಹಾಂ. ಹ್ಞೂ ಹ್ಞೂ
ನಾನು ಮೈನಿಂಗ್ ಕನ್ಸಲ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ
ಮೈನಿಂಗ್ ಬಗ್ಗೆ ಏನಾದರೂ ಯಾವ ಥರ ಹೇಳಿ ಸರ್?
ಮೈನಿಂಗ್ ಕನ್ಸಲ್ಟೆಂಟ್ ಅಂದರೆ ಸರ್, ನೀವು ಮೈನಿಂಗ್ ಯಾವ ಥರದಲ್ಲಿ ನಿಮ್ಮ ಕಡೆಯಿಂದ ಗೈಡ್ ಮಾಡ್ತೀರಾ?
ಮೈನಿಂಗಿಗೆ ಸಂಬಂಧಪಟ್ಟಿದ್ದು ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಮೈನಿಂಗಿಗೆ ಫಸ್ಟು
ಹ್ಞೂ
ನಿಮ್ಮ ಅಂದರೆ
ಮೈನಿಂಗ್ ಅಂದರೆ ಏನೇನು, ಯಾವುದು minerals ಬಗ್ಗೆ?
ಮೈನಿಂಗಲ್ಲಿ ಏನು ಬರುತ್ತೆ, ಮೇಜರ್ ಮಿನರಲ್ಲು, ಮೈನರ್ ಮಿನರಲ್ ಅಂತ ಬರುತ್ತೆ.
ಓಕೆ.
ಮೇಜರ್ ಮಿನರಲಲ್ಲಿ ಈಗ ಐರನ್ ಓರು, ಮ್ಯಾಂಗ್ನೀಸು, ಬಾಕ್ಸೈಟು, ಲೈಮ್ ಸ್ಟೋನು, ಅದನ್ನು ಮೇಜರ್ ಮಿನರಲ್ಲಿಗೆ ಬರುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ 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 ಓಕೆ.
ಸಪೋಸ್ ನಾನು ಸಣ್ಣದಾಗಿ ಹೇಳ್ತಾ ಇದ್ದೀನಿ.
ಹ್ಞೂ
ಅದು ಬಿಟ್ಟರೆ ಮೈನರ್ ಮಿನರಲ್ ಅಂದರೆ ಗ್ರಾನೈಟು. ಗ್ರಾನೈಟಲ್ಲೂ ಮೈನರ್ ಮಿನರಲ್ಲೂ ಎರಡು ಥರ ಇದೆ, specified minor mineral, non specified minor mineral ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಗ್ರಾನೈಟ್ ಎಲ್ಲ ಸ್ಪೆಸಿಫೈಡ್ ಮೈನರ್ ಮಿನರಲ್ಲಿಗೆ ಬರುತ್ತೆ.
ಹ್ಞೂ
ಬಿಲ್ಡಿಂಗ್ ಸ್ಟೋನು ಮತ್ತು ಲ್ಯಾಟ್ರೈಟು ಆ ಥರ ಎಲ್ಲ ಸಣ್ಣ ಸಣ್ಣದೆಲ್ಲ ಅದನ್ನು ನಾನ್ ಸ್ಪೆಸಿಫೈಡ್ ಮೈನರ್ ಮಿನರಲ್ಲಿಗೆ ಬರುತ್ತೆ.
ಓಕೆ.
ಅದನ್ನೆಲ್ಲ ಸರ್ಕಾರಕ್ಕೆ ಅರ್ಜಿ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಮೇಜರ್ ಮಿನರಲ್ದು ಒಂದು ಕಡೆ, ಅದಕ್ಕೆ ಅವರೇನೇ ಆ್ಯಕ್ಷನಲ್ಲಿ ಕರೀತಾರೆ, ಅವಾಗಷ್ಟೇ ಅಪ್ಲಿಕೇಶನ್ ಹಾಕಿ ಪ್ರೋಸೆಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಮೈನರ್ ಮಿನರಲ್ಗೆ ಅದೇ ಥರ ಇದೆ, ಆ್ಯಕ್ಷನ್ ಕಾಲ್ ಮಾಡ್ತಾರೆ ಸರ್ಕಾರದಿಂದ, ಆವಾಗ ಅಪ್ಲಿಕೇಶನ್ ಹಾಕಿ ಪ್ರೋಸೆಸ್ ಮಾಡ್ಬೋದು.
ಹ್ಞೂ ಹ್ಞೂ
ಪಟ್ಟಾ ಲ್ಯಾಂಡಲ್ಲಿ ಇದ್ದಿದ್ದನ್ನು ನಾವು ಪ್ರೋಸೆಸ್ ಮಾಡ್ಬೋದು, ಆದರೆ ಮೈನರ್ ಮಿನರಲ್ ಮಾತ್ರ ಆಗುತ್ತೆ.
ಹ್ಞೂ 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 ಓಕೆ. ಈಗ ಯೂಶಲಿ ಕೆಲವೊಂದು ಏರಿಯಾಗಳಲ್ಲಿ ಸುಮ್ಮನೆ ಲೋಕಾರೂಢಿ ನಮ್ಮಲ್ಲಿ ಮ್ಯಾಂಗ್ನೀಸ್ ಇದೆ, ಗ್ರನೈಟ್ ಹಂಗಿದೆ, ಕ್ವಾರ್ಟ್ಸ್ ಇದೆ, ಏನು ಈ ಥರದ್ದೆಲ್ಲ ಹೇಳ್ತಾರೆ. ನೀವು ನೀವು ಮೈನಿಂಗ್ ಕನ್ಸಲ್ಟೆಂಟ್ ಆದಾಗ ಈ ಥರ ಕ್ವಶನ್ಸ್ ಬರ್ತದೆ, ಆವಾಗ ನೀವು ಯಾವ ಥರ ಫೀಲ್ಡ್ ವಿಸಿಟ್ ಮಾಡ್ತೀರಾ, ಏನೇನು ಪ್ಯಾರಾಮೀಟರ್ಸ್ ಗಮನಿಸ್ತೀರಾ?
ಹ್ಞೂ ನೀವು ನಮ್ಮ ಗಮನಕ್ಕೆ ತಗೊಂಬಂದರೆ ಅದು ಯಾವ ರೀತಿ ಇದೆ, ಒಂದು ಸಣ್ಣದೊಂದು ಸ್ಯಾಂಪಲ್ ತೊಗೊಂಬಂದರೆ ಅದ್ರ ಬಗ್ಗೆ ನಾವು ಇಲ್ಲೇ ನೋಡಿ ಆಮೇಲೆ ನಿಮ್ಮ ಜಾಗಕ್ಕೆ ಬರಬೇಕಾ ಅಥವಾ ನಿಮ್ಮ ಜಾಗ ಎಷ್ಟು ಎಕರೆ ಇದೆ, ನಿಮ್ಮ ಎಷ್ಟು ಎಕರೆ ಅಕ್ಕಪಕ್ಕದಲ್ಲೆಲ್ಲ ಏನಿದೆ ಅನ್ನೋದನ್ನು ಸ್ವಲ್ಪ ನಮ್ಗೆ ಅದೊಂದು ಇನ್ಫಾರ್ಮೇಷನ್ ಕೊಟ್ಟರೆ ಆ ವಿಷಯದ ಮೇಲೆ ನಾವು ಬಂದು ಜಾ ಬರಬೇಕಾ ಬೇಡವಾ ಅಂತ ಫಸ್ಟ್ ಡಿಸೈಡ್ ಮಾಡ್ತೀವಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ತುಂಬ ಕ ಸಮ್ ಸಣ್ಣ ಕ್ವಾಂಟಿಟಿನಲ್ಲಿದ್ದರೆ ಬರೋ ಅಗತ್ಯ ಇಲ್ಲ, ಅದು ಸಾಮಾನ್ಯ ಎಲ್ಲ ಕಡೆಯೂ ಸಿಗುತ್ತೆ.
ಹ್ಞೂ ಇಲ್ಲ. ಈಗ ಒಂದು ಎಕರೆ ಎರಡು ಎಕರೆ ಇರ್ತಕ್ಕಂಥ ರೈತನಿಗೆ ಏನೋ minerals ಇದೆ ಅಂತ ಅನ್ಕೊಂತಾರೆ, ಅಂಥವ್ರು ಬೆಟರ್ ಏನು ಮಾಡೋಕ್ಕಾಗಲ್ಲ ಅಂತೀರಾ?
ಸರ್ಕಾರದ ಕಾನೂನಲ್ಲಿ ಏನು ಹೇಳುತ್ತೆ, ಮಿನಿಮಮ್ ಎರಡು ಎಕರೆ ಇರಬೇಕು ಅಂತ ಹೇಳ್ತಾರೆ.
ಹ್ಞೂ ಎರಡು ಎಕರೆಯಲ್ಲಿ ಹ್ಞೂ
ಹಾಂ, ಎರಡು ಎಕರೆ ಇಲ್ಲದೆ ಇದ್ದರೆ ನೀವು ಕ್ವಾರಿ ಆಗಲಿ ಮೈನಿಂಗ್ ಆಗಲಿ ಮಾಡೋಕ್ಕಾಗಲ್ಲ. ಮಿನಿಮಮ್ ಎರಡು ಎಕರೆ ಇರಬೇಕು, ಕಂಪಲ್ಸರಿ ಇರಬೇಕು ಅಂತ ಈ ಇತ್ತೀಚಿನ ರೂಲ್ಸಲ್ಲಿ ಚೇಂಜ್ ಮಾಡಿದ್ದಾರೆ ಅದನ್ನು.
ಮಾಡೋಕ್ಕೆ ಬರೋದಿಲ್ಲ. ಎರಡು ಎಕರೆ ಕಂಪಲ್ಸರಿ ಇರಬೇಕು. ನಿಮ್ಮದು ಏನೇ ಖನಿಜ ಸಂಪತ್ತಿದೆ ಅಂತ ನಿಮ್ಮ
ಮುಂಚೆ ಒಂದು ಎಕರೆನೂ ಮಾಡ್ಬೋದಿತ್ತು, ಈಗ ಮಿನಿಮಮ್ ಎರಡು ಎಕರೆ ಮಾಡಲೇಬೇಕಾಗತ್ತೆ.
ಹ್ಞೂ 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 ಓಕೆ. ಹ್ಞೂ
ಅದನ್ನು ನೋಡ್ತೀವಿ.
ಹ್ಞೂ ಹ್ಞೂ
ನೀವೊಂದು ಸ್ಯಾಂಪಲ್ ತಂದು ಕೊಟ್ಟರೆ ನಮಗೆ ಅದರ ಮೇಲೆ ನಾವು ಇದು ಮಾಡಬಹುದಾ ಮಾಡಬಾರ್ದಾ.
ಈಗ ಉದಾಹರಣೆಗೆ ನಮ್ದು ಯಾವುದೋ ಗದಗ, ಬಿಜಾಪುರ ಯಾವುದೋ ಒಂದು ಪ್ರದೇಶ, ನಮ್ಮ ಊ- ಜಮೀನಲ್ಲಿ ನಮ್ಮದೆಲ್ಲ ಹತ್ತು ಇಪ್ಪತ್ತೈದು ಎಕರೆ ಜಾಗ, ಯಾರೋ ಹೇಳ್ತಾರೆ ಒಳ್ಳೆ ಕ್ವಾರ್ಟ್ಸ್ ಇದೆ, ತುಂಬ ಚೆನ್ನಾಗಿದೆ ಅಂತ ಸುಮ್ಮನೆ ಲೋಕ ಅಭಿಪ್ರಾಯಗಳು ಹೇಳ್ತಾರೆ ಅಂತ ಅದನ್ನು ನೀವು ಇನ್ಸ್ಪೆಕ್ಷನ್ ಮಾಡಿದಾಗ.
ಹ್ಞೂ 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 ಹೌದು, ಆವಾಗ ನೀವು ಸ್ಯಾಂಪಲ್ನ ಏನೋ ನಮಗೊಂದು ತೋರಿಸಿ ನಿಮ್ಮ ಜಾಗದ ಬಗ್ಗೆ ತಿಳಿಸಿದಾಗ ನಾವು ಅಲ್ಲಿ ಬರೋ ಅಗತ್ಯ ಇದೆಯಾ ಇಲ್ವಾ ಫಸ್ಟು ಅದನ್ನು ಡಿಸೈಡ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ, ನೀವು ನೋಡಿ ಆದಮೇಲೆ
ನಿಮ್ಮ ಜಾಗದ ಬಗ್ಗೆ ನಿಮ್ಮದು ಆರ್ ಟಿ ಸಿ ಅಥವಾ ಇದರದ್ದು ಬಗ್ಗೆ ಲೊಕೇಶನ್ ಬಗ್ಗೆ ನಾವಿಲ್ಲೇ ತಿಳ್ಕೊತೀವಿ.
ಹ್ಞೂ
ಇವಾಗೆಲ್ಲ ತುಂಬ ಅಡ್ವಾನ್ಸ್ ಆಗಿದೆ, ಟೆಕ್ನಾಲಜಿ ವೈಸ್ ಅಡ್ವಾನ್ಸ್ ಆಗಿದೆ.
ಟೆಕ್ನಾಲಜಿ ಹ್ಞೂ ಹ್ಞೂ
ಗೂಗಲಲ್ಲೇ ನೋಡ್ತೀವಿ. ಗೂಗಲಲ್ಲಿ ನಿಮ್ಮ ಜಾಗ ಇದೆ, ದಿಶಾಂಕಲ್ಲಿ ನಿಮ್ಮ ಜಾಗ ನೋಡ್ಬೋದು, ನಿಮ್ಮ ಏರಿಯಾ ನಿಮ್ಮ ಸರ್ವೆ ನಂಬರ್ ಕೊಟ್ಟರೆ ಅದನ್ನು ಇಲ್ಲೇ ನಾವು ನೋಡ್ಬೋದು.
ಹ್ಞೂ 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 ಹ್ಞೂ
ಅದರಲ್ಲಿ ನಿಮ್ಮ ಏರಿಯಾ ಈ ಥರ ಇದೆಯಾ, ನಮಗೆ ಎಲ್ಲ ಏರಿಯಾದ್ದು ಜಿಯಾಲಜಿ ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಆ ಜಿಯಾಲಜಿ ಮೇಲೆ ನಿಮ್ಮ ಜಾಗದಲ್ಲಿ ನೀವು ಹೇಳೋದು ಇದೆಯಾ, ನೀವು ಸಂದಿರೋ ಸ್ಯಾಂಪಲ್ಲು ಅಲ್ಲಿದೆನಾ ಅಂತ ನಮಗೆ ಹಾಗೇನೋ ಗೊತ್ತಾಗುತ್ತೆ.
ಹ್ಞೂ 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 ಗೊತ್ತಾಗುತ್ತೆ. ಓಕೆ. ಹ್ಞೂ ಹ್ಞೂ
ಆ ಗೊತ್ತಾದ ಮೇಲೆ ನಾವು ಆ ಇದ್ರ ಮೇಲೆ ನಿಮ್ಮ ಜಾಗಕ್ಕೆ ಬರಬೇಕಾ ಅಂತ ಡಿಸೈಡ್ ಮಾಡ್ತೀವಿ.
ಹ್ಞೂ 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 ಈಗ ನೀವು ಏ- ಏನೇನು ಫೀಲ್ಡ್ ಇನ್ಸ್ಪೆ ಇನ್ವೆಸ್ಟಿಗೇಷನ್ಸ್ ಏನೇನು ಬಳಸ್ತೀರಾ ಫೀಲ್ಡಲ್ಲಿ ಹೋದಾಗ ಈ ಥರದ ಒಂದು?
ಏರಿಯಾ ದೊಡ್ಡದಿದ್ರೆ ಖಂಡಿತ ಮಾಡ್ಬೋದು. ಇನ್ವೆಸ್ಟಿಗೇಷನ್ಗೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಹಾಗೆ ಬಂದು ನೋಡ್ತೀವಿ ಅಷ್ಟೇ.
ಓಕೆ. ಹ್ಞೂ
ಬಂದು ನೋಡಿದಾಗ ಜಿಯಾಲಜಿ ಮೇಲೇ ನಾವು ಎಲ್ಲ ಡಿಸೈಡ್ ಮಾಡ್ತೀವಿ.
ಹ್ಞೂ ನಿಮ್ಮ ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ ನಿಮ್ಮ ಹತ್ರ? ಜಿಯೋ ಫಿಸಿಕಲ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ?
ಜಿಯೋ ಫಿಸಿಕಲ್ಲು ಎಲ್ಲ ಕಡೆಗೂ ಅಗತ್ಯ ಇಲ್ಲ.
ಟನಲು ಅಗತ್ಯ ಇಲ್ಲ. ಹ್ಞೂ
ಜಿಯೋ ಫಿಸಿಕಲ್ಲು ಒಂದು ಟೆಕ್ನಾಲಜಿ, ಅದು ಕೆಲವು ಕಡೆಗೆ ಬೇಕಾಗುತ್ತೆ, ಎಲ್ಲದಕ್ಕೂ ಅದು ಅಗತ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಅದನ್ನು ಬಂದು ಡಿಸೈಡ್ ಮಾಡ್ತೀವಿ ಯಾವುದಕ್ಕೆ ಯಾವ ರೀತಿ ಬೇಕಾಗುತ್ತೆ.
ಹ್ಞೂ
ಸಪೋಸ್ ಈಗ ಒಂದು ಗ್ರಾನೈಟ್ ಅಂತ ಆದರೆ ಆ ಗ್ರಾನೈಟು ತುಂಬ ಮೇಲ್ಗಡೆ ತುಂಬ ಶೀಟ್ ಇದ್ದು ಕೆಳಗಡೆ ಹೇಗಿದೆಯೋ ಅಕ್ಕಪಕ್ಕ ಯಾರೂ ಕ್ವಾರಿನೇ ಮಾಡಿಲ್ಲ, ಯಾವುದನ್ನು ತೆಗೆದೇ ಇಲ್ಲ ಅನ್ನೋ ಟೈಮಲ್ಲಿ ಅಕ್ಕರೆನ್ಸ್ ಮೇಲೆ ನಾವು ಅದನ್ನು ಡಿಸೈಡ್ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ನಾವು ಜಿಯೋ ಫಿಸಿಕಲ್ ಬೇಕಾ ಅಂತ ಅದನ್ನು ಡಿಸೈಡ್ ಮಾಡ್ತೀವಿ.
ಹ್ಞೂ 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 ಮತ್ತು ಇದು ಈ ಗೋಲ್ಡ್ ಡೆಪಾಸಿಟ್ಸ್ ಎಲ್ಲ ರಿಲೇಟೆಡ್ ಆಗಿ, ಈಗ ಉದಾಹರಣೆಗೆ ನಮ್ಮ ಚಿತ್ರದುರ್ಗದಲ್ಲಿ ಗೋಲ್ಡ್ ಡೆಪಾಸಿಟ್ಸ್ ಎಲ್ಲ ಇದೆ, ಕೋಲಾರ ಆಗಿರ್ಬೋದು, ಹಟ್ಟಿ ಆಗ್ಬೋದು, ಇನ್ನು ಕಪ್ಪತಗುಡ್ಡ ಆಗ್ಬೋದು, ಈ ಥರದ ಸುಮಾರು ಪ್ರದೇಶಗಳಲ್ಲಿ ನೇಟಿವ್ ಗೋಲ್ಡ್ ಅಂತ ಆ, ಎಷ್ಟೋ ಕಡೆ ಮಳೆ ಬಂದಂಥ ಟೈಮ್ನಲ್ಲಿ ಇವತ್ತು ಸಹ ಜನಗಳು ಹೋಗಿ ಅದನ್ನು ಪತ್ತೆ ಮಾಡ್ತಕ್ಕಂಥದ್ದನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು ನಡೀತಾ ಇರ್ತದೆ.
ಹ್ಞೂ ಹ್ಞೂ
ಇಂಥ ಒಂದು ಆ, ಆ, ಇದ್ರ ಬಗ್ಗೆ ನೀವೇನೇ ಎಲ್ಲಾದರೂ
ಗೋಲ್ಡ್ ಡಿಪಾಸಿಟಲ್ಲಿ ಅಷ್ಟೆಲ್ಲ ಮೈನಿಂಗ್ ಮಾಡೋವಂಥ ಅಂಥ ಡಿಪಾಸಿಟ್ ಎಲ್ಲ ಆಲ್ರೆಡಿ ಮ್ಯಾಪಿಂಗ್ ಆಗೋಗ್ಬಿಟ್ಟಿದೆ.
ಈ ಖಾಲಿ ಆಗಿದೆ, ಆಗೋಗಿದೆ ಎಲ್ಲೋ.
ಮ್ಯಾಪಿಂಗ್ ಆಗೋಗಿದೆ.
ಹ್ಞೂ
ಅದು ಸರ್ಕಾರದ ಕಡೆಯಿಂದನೇ ಬರಬೇಕು, ಅಂದರೆ ಆ್ಯಕ್ಷನಲ್ಲಿ ಬರಬೇಕು.
ಅದಕ್ಕೆ ಮಾತ್ರ ಯಾರು ಇಂಡಿವಿಜುವಲ್ ಆಗಿ ಯಾವ ವ್ಯಕ್ತಿಯಿಂದ ಏನು ಮಾಡ್ತಾರೆ
ಇಂಡಿವಿಜುವಲ್ ಆಗಿ ಹಾಕಿದ್ರೂ ನೀವು ಅಪ್ಲಿಕೇಶನ್ ಹಾಕಿದ್ರೆ ಆ ಜಾಗನ ಆ್ಯಕ್ಷನ್ ಥ್ರೂ ಆ್ಯಕ್ಷನ್ನೇ ಕೊಡಬೇಕು ಅಂತೀವಿ.
ಹ್ಞೂ ಕೊಡ್ಬೇಕು ಬಿಟ್ಟರೆ ಯಾ ಹ್ಞೂ
ಸರ್ಫೇಸ್ ರೈಟ್ಸ್ ನೀವು ಅವ್ರಿಗೆ ಕೊಟ್ಟು ಅವರ ಆ್ಯಕ್ಷನಲ್ಲಿ ಯಾರಿಗೆ ಅಲಾಟ್ ಆಗುತ್ತೆ ಅವ್ರಿಗೆ ರೈಟ್ಸ್ ಎಲ್ಲ ಮೇಜರ್ ಮಿನರಲ್ ಎಲ್ಲದಕ್ಕೂ ಹಾಗೆ ಸೇಮ್ ಅದೇ ಅದೇ ಅಪ್ಲೈ ಆಗುತ್ತೆ.
ಗೋಲ್ಡು ಇನ್ನು ಯಾವ ಮಿನ ಇದಕ್ಕೆಲ್ಲ ಯಾವ ಮೆಟಲ್ಸ್ ಎಲ್ಲದೂ ಸರ್ಕಾರದಿಂದಲೇ ಇದು ಬೇಕು. ಹ್ಞೂ ವರ್ಕ್ ವೈಯಕ್ತಿಕವಾಗಿ ಮಾಡೋದಕ್ಕೆ ಯಾವುದು ಸಾಧ್ಯತೆ ಇದೆ ಸ್ವಂತಕ್ಕೆ?
ಸರ್ಕಾರನೇ ಆ್ಯಕ್ಷನ್ ಕೊಡಬೇಕಾಗುತ್ತೆ, ಆ್ಯಕ್ಷನ್ ಮಾಡ್ತಾರೆ. ಸ್ವಂತದಲ್ಲಿ ಮಾಡೋದು minor mineral ಮಾತ್ರ, ಮೇಜರ್ ಮಿನರಲ್ ಯಾವುದನ್ನು ಮಾಡೋಕ್ಕಾಗೋದಿಲ್ಲ.
minor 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 minerals ಎಲ್ಲ.
ಅಂದರೆ ಇಂಡಿವಿಜುವಲ್ ನಾನೇ ಮಾಡ್ತೀನಿ ಅನ್ನೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಸರ್ಫೇಸ್ ರೈಟ್ಸ್ ಕೊಡಬೇಕಾಗತ್ತೆ.
ಹ್ಞೂ
ಅದನ್ನು ಹ್ಯೂಜ್ ಕ್ವಾಂಟಿಟಿ ಮಾಡುವಂಥವರೇ ಬರ್ತಾರೆ ಅಥವಾ ಅದನ್ನು ಆ್ಯಕ್ಷನಿಗೆ ಇಡ್ತಾರೆ.
ಹ್ಞೂ ಓಕೆ.
ಏರಿಯಾ ಸ್ವಲ್ಪ ದೊಡ್ಡದಿದ್ದರೆ ಜನ ಬಿಡ್ಡರ್ಸ್ ಬರ್ತಾರೆ, ಅವರು ಅದನ್ನು mining ಮಾಡ್ತಾರೆ.
ಹ್ಞೂ
ನೀವು ಅವರಿಗೆ ಸರ್ಫೇಸ್ ರೈಟ್ಸ್ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮೈನರ್ ಮಿನರಲ್ ನೀವೇ ಸ್ವತಃ ಮಾಡ್ಬೋದು.
ಮಾಡ್ಬೋದು.
ಅಕ್ಕಪಕ್ಕ ಮುಂಚೆ ಸು ನಿಮ್ಮ ಸುತ್ತಮುತ್ತ ಮಾಡ್ತಿರ್ತಾರಲ್ಲ, ಅದನ್ನು ನೋಡಿ ಮಾಡುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಗ್ರಾನೈಟ್ ಆದರೆ ಗ್ರಾನೈಟ್ ಮಾಡ್ಬೋದು. ಇದೆಲ್ಲ ಮಾಡೋಕ್ಕೆ ಮುಂಚೆ ಮಾರ್ಕೆಟ್ ಆಗಿದೆ, ಮಾರ್ಕೆಟ್ ಅನಾಲಿಸಿಸ್ ಅಂತ ಮಾಡಬೇಕಾಗುತ್ತೆ.
ಹ್ಞೂ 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 ಈಗ ನೀವು ಇಳಕಲ್ಲು ಬೇರೆ ಬೇರೆ ಪ್ರಾಜೆಕ್ಟ್ಸಲ್ಲಿ ಸುಮಾರು ಕೆಲಸ ಮಾಡಿದೆ ಮಾಡಿದ್ದೀರಾ ಇಳಕಲ್ಲು?
ಆಲ್ಮೋಸ್ಟ್ ಎಲ್ಲ ಕಡೆ ಸೌತ್ ಇಂಡಿಯಾ ಸುಮಾರು ಎಲ್ಲ ಕಡೆ ಮಾಡಿ.
ಹ್ಞೂ ಈಗ ಹೇಗಿದೆ ಅದು ಅಲ್ಲೆಲ್ಲ ಇನ್ನು ಡೆಪಾಸಿಟ್ಸ್ ಎಲ್ಲ ಇದೆಯಾ?
ಇಳಕಲ್ಲಲ್ಲೆಲ್ಲ ಚೆನ್ನಾಗಿದೆ, ಎಲ್ಲ ಥರದ ವೆರೈಟಿ ಗ್ರಾನೈಟ್ ಇದೆ.
ಹ್ಞೂ
ಅಲ್ಲಿ ಪಿಂಕ್ ಗ್ರಾನೈಟ್ ಅಂತ ಹೇಳ್ತೀವಿ, ಪಿಂಕೇ ಮೇಜರ್ ಅದು ಇದೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕೊಪ್ಪಳ ಡಿಸ್ಟ್ರಿಕ್ಟಿಗೆ ಬಂದರೆ ಗ್ರೇ ಗ್ರಾನೈಟ್ ಅಂತ ಹೇಳ್ತೀವಿ, ಗ್ರೇನೂ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಅದಕ್ಕೆಲ್ಲ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಹ್ಞೂ ಮಾಡ್ಬೋದು.
ಅದೆಲ್ಲದನ್ನು ಮಾಡ್ಬೋದು ಮಾಡ್ಬೋದು
ಗ್ರಾನೈಟಲ್ಲಿ ಸ್ವಂತಕ್ಕೆ ಬೇಕಾದ್ರೆ ಮಾಡಕ್ಕೆ ಆಗುತ್ತೆ,
ಗ್ರಾನೈಟ್ ಮಾಡ್ಬೋದು. ಅದು ಮಿನಿಮಮ್ ಎರಡು ಎಕರೆ ಇದ್ರೂ ಅಲ್ಲಿಂದನೂ ಶುರು ಆಗುತ್ತೆ, ಮಾಡ್ಬೋದು.
ಮಾಡ್ಬೋದು ಅದು. ಹ್ಞೂ ಹ್ಞೂ ಶ್ರೀನಿಧಿ ಅವರೇ, ಈಗ ಈ ಗ್ರನೈಟ್ ಬಗ್ಗೆ ಭಾಳಷ್ಟು ನೀವು ಫೀಲ್ಡ್ಗಳಲ್ಲಿ ವರ್ಕ್ ಮಾಡಿದ್ದೀರಾ. ಗ್ರನೈಟ್ ಏನೇನಕ್ಕೆ ಬಳಕೆ ಆಗುತ್ತೆ?
ಗ್ರಾನೈಟ್ ಮಾರ್ಕೆಟು ಮೇಯ್ನು ಈ ಚಾಮರಾಜನಗರದಲ್ಲಿ ಸಿಗೋದು ಪ್ರಪಂಚದಲ್ಲೇ ಉತ್ಕೃಷ್ಟವಾದಂಥದ್ದು.
ಹ್ಞೂ ಚಾಮರಾಜನಗರದ್ದು.
ಚಾಮರಾಜನಗರ ಬ್ಲ್ಯಾಕ್ ಗ್ರಾನೈಟ್ ಅಂತ ಹೇಳ್ತೀವಿ, ಜೆಟ್ ಬ್ಲ್ಯಾಕ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ, ಇಡೀ ಪ್ರಪಂಚದಲ್ಲೇ ಅಷ್ಟು ಹೆಸರಿದೆ.
ಹಾಂ, ಉತ್ಕೃಷ್ಟವಾಗಿ ತುಂಬ ಹೆಸರು ಇರುವಂಥದ್ದು ಕರಿಕಲ್ಲಿಗೆ.
ಹ್ಞೂ
ಈ ಕರಿಕಲ್ಲು ಮೇಯ್ನಾಗಿ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಮೇಯ್ನ್ ಎಕ್ಸ್ಪೋರ್ಟೇ ಜಾಸ್ತಿ ಆಗೋದು ಎಕ್ಸ್ಪೋರ್ಟೇ.
ಓಕೆ.
ನಮ್ಮಲ್ಲಿ ಬಳಕೆ ಸ್ವಲ್ಪ ಕಮ್ಮಿ ಇರ್ಬೋದು, ಆದರೆ ಎಕ್ಸ್ಪೋರ್ಟ್ ಮಾರ್ಕೆಟಲ್ಲೇ ಅದು ಚೆನ್ನಾಗಿರೋದು.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಮಾನ್ಯುಮೆಂಟ್ಸ್ಗೆ ಯೂಸ್ ಮಾಡ್ತಾರೆ. ಬಿಗ್ ಸೈಜ್ನ ಸಾಕಷ್ಟು ಇದಕ್ಕೆ ಫಾರಿನಲ್ಲಿ ಇದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಗ್ರೇ ಗ್ರಾನೈಟ್ ಅಂತೀವಿ, ಗ್ರೇ ಗ್ರಾನೈಟ್ ಸಾದರಳ್ಳಿ ಅಂತ ಬರುತ್ತೆ.
ಹ್ಞೂ ಸಾದರಳ್ಳಿ, ತುಮಕೂರು ಜಿಲ್ಲೆ ಸಿರಾದಲ್ಲಿ.
ಹೌದು, ಅದು ಕೂಡ ಫಾರಿನ್ನಿಗೆ ಹೋಗುತ್ತೆ.
ಹ್ಞೂ ಹ್ಞೂ
ಈ ಗ್ರಾನೈಟ್ ಎಲ್ಲ ಎಕ್ಸ್ಪೋರ್ಟ್ ಮಾರ್ಕೆಟಲ್ಲೇ ಜಾಸ್ತಿ ಲಾಭಾಂಶ ಕಾಣುತ್ತೆ, ಹೆಚ್ಚಿಗೆ ಹೆಚ್ಚಿಗೆ ಲಾಭ ಸಿಗುವಂಥದ್ದೆಲ್ಲ.
ಲಾಭ, ಹೆಚ್ಚಿಗೆ ಲಾಭ ಸಿಗ್ತಾ ಇರೋದು ನಮ್ಮ ಲೋಕಲ್ ಮಾರ್ಕೆಟ್ಗಿಂತ.
ಲೋಕಲ್ ಮಾರ್ಕೆಟ್ ಯಾವುದು ಎಕ್ಸ್ಪೋರ್ಟ್ ಆಗದೇನೆ ಉಳಿಯುತ್ತೆ ಅದೆಲ್ಲ ಲೋಕಲ್ ಮಾರ್ಕೆಟಿಗೆ ಹೋಗುತ್ತೆ.
ಹ್ಞೂ ಅದು ಲೋಕಲ್ಗೆ ಕನ್ಸ್ಯೂಮ್ ಆಗ್ತಾ ಹೋಗುತ್ತೆ.
ಎಕ್ಸ್ಪೋರ್ಟ್ಗೆ ಹೋಗೋದು ಮುಖ್ಯವಾಗಿ ಈ ಲೈನ್ಸ್ ಇರುತ್ತಲ್ಲ, ಮಚ್ಚೆಗಳು, ಲೈನ್ಸು, ಆ ಥರ ಎಲ್ಲ ಬರೋಂಥದ್ದನ್ನು ಅವರು ಎಕ್ಸ್ಪೋರ್ಟಲ್ಲಿ ರಿಜೆಕ್ಟ್ ಆಗುತ್ತೆ, ಇರಬಾರ್ದು ಅಂತ ಅವರು ಇಷ್ಟಪಡೋದಿಲ್ಲ.
ಹ್ಞೂ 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 ಲೈನ್ಸ್ ಇರ್ಕೂಡ್ದು. ಅವರು ಅವರ ಇಷ್ಟಪಡಲ್ಲ ಅವ್ರಿಗೆ, ಪ್ಲೇನ್ ಇರಬೇಕು ಅವ್ರಿಗೆ.
ಹೌದು ಹೌದು. ಈಗ ರೆಡ್ ಕಲರ್ ಇರೋದೆಲ್ಲ ಚೈನೀಸ್ ತುಂಬ ಇಷ್ಟಪಡ್ತಾರೆ, ಪಿಂಕ್ ಕಲರು, ರೆಡ್ ಕಲರು ಅದನ್ನೆಲ್ಲ ಚೈನೀಸ್ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ
ಹಾಗೆ ಒಂದೊಂದು ದೇಶದವ್ರು ಒಂದೊಂದು ಕಲರ್ ತುಂಬ ಇಷ್ಟಪಡ್ತಾರೆ. ಆ ದೇಶಕ್ಕೆ ಈ ಕಲರ್ ಗ್ರಾನೈಟ್ಸು ಹೋಗುತ್ತೆ.
ಓಕೆ. ಹ್ಞೂ
ಅದೆಲ್ಲ ಎಕ್ಸ್ಪೋರ್ಟ್ ಮಾರ್ಕೆಟ್ ಆಯಿತು. ಇನ್ನು ನಮ್ಮ ಲೋಕಲ್ ಮಾರ್ಕೆಟ್ ಅಂದರೆ ನಾವು ನಮ್ಮ ಸ್ಥಳೀಯವಾಗಿ ಏನೇನು ಸಿಗುತ್ತೆ, ನಮ್ಮ ಮನೆಗಳಿಗೆ ನಾವು ಹಾಕ್ಬೇಕಾದ್ರೆ ಹತ್ತು ಥರದ್ದು ಇಪ್ಪತ್ತು ಥರದ್ದು ಕಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ನಮ್ಗೆ ಇಷ್ಟವಾದ ನಾವು ಯಾವ ರೀತಿ ಚೂಸ್ ಮಾಡ್ತೀವೋ ಹಾಗೆ ಅವ್ರೂ ಪ್ರಪಂಚದಲ್ಲಿ ಎಲ್ಲ ಕಡೆಯಿಂದ ಬರುತ್ತೆ.
ಹ್ಞೂ
ಹಾಗೆ ನಮ್ಮ ದೇಶದ್ದು ಕೂಡ ಅವರು ಇಂಪೋರ್ಟ್ ಮಾಡ್ಕೊಂಡು ಅದನ್ನು ಬಳಸ್ತಾರೆ.
ಹ್ಞೂ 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 ಓಕೆ.
ಮಾನ್ಯುಮೆಂಟ್ಸ್ಗೆ ಜಾಸ್ತಿ ಹೋಗುತ್ತೆ ಕರಿಕಲ್ಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಪಿಂಕ್ ಕಲರೆಲ್ಲ ಚೈನೀಸಿಗೆ, ಚೈನೀಸ್ ತುಂಬ ಯೂಸ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹಾಗೆ ಬೇರೆ ಬೇರೆ ದೇಶಕ್ಕೆ ಇಲ್ಲಿಂದ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ
ಗ್ರಾನೈಟ್ ಅಂದರೆ ಜಾಸ್ತಿ ಎಕ್ಸ್ಪೋರ್ಟ್ ಮಾರ್ಕೆಟೇ ಜಾಸ್ತಿ
ಜಾಸ್ತಿ ಇರೋದು. ಹ್ಞೂ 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 ಈಗ ಲೆಟ್ರೈಟ್ ಎಲ್ಲ ಈ ಕರಾವಳಿ ಭಾಗದಲ್ಲಿ, ಪಶ್ಚಿಮ ಘಟ್ಟದಲ್ಲಿ ಸಿಗ್ತಂದ್ರೆ
ಕರಾವಳಿ ಭಾಗದಲ್ಲಿರೋದನ್ನ ಲ್ಯಾಟ್ರೇಟ್ ಅಂತೀವಿ, ಕನ್ನಡದಲ್ಲಿ ಜಂಬಿಟ್ಟಿಗೆ ಅಂತ ಹೇಳ್ತೀವಿ.
ಜಂಬಿಟ್ಟಿಗೆ.
ಸ್ಥಳೀಯವಾಗಿ ಅಲ್ಲಿ ಮನೆ ಕಟ್ಟಕ್ಕೆ ಅದನ್ನು ಇಟ್ಟಂಗಿ ಅಂತ ಹೇಳಿ ಇಟ್ಟಿಗೆ ಥರ ಬಳಸ್ತಾರೆ.
Local materials.
ಅದು ಒಂದು ಇದೆ, ಅದು ಲೋಕಲಲ್ಲಿ ಅವರೇ ಮಾಡ್ಕೊಳ್ಳೋಂಥದ್ದು. ಅದು ಅಲ್ಲದೆ ಈ ಲ್ಯಾಟ್ರೈಟನ್ನು ಸಿಮೆಂಟ್ ಫ್ಯಾಕ್ಟ್ರಿಗೆ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ
Low grade cement, low grade laterite ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಅದು ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ತಮಿಳ್ನಾಡಿಗೆ ಹೋಗುತ್ತೆ, ಹಾಗೆ ಆಂಧ್ರಕ್ಕೆ ಹೋಗುತ್ತೆ.
ಹ್ಞೂ
ಅಲ್ಲಿರೋ ಸಿಮೆಂಟ್ ಫ್ಯಾಕ್ಟ್ರಿಗಳು ಇದನ್ನು ಬಳಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಮತ್ತು ರಾಯಚೂರು ಹತ್ರ ಕೆಲವು ಲಿಂಗಸೂರು, ಕೆಲವು ಆ ಭಾಗದಲ್ಲಿ ಸಿಗ್ತಕ್ಕಂಥ ಒಂದು.
ಆ ಭಾಗದಲ್ಲೂ ಗ್ರಾನೈಟ್ ಸಿಗುತ್ತೆ.
ಹ್ಞೂ
ಆ ಗ್ರಾನೈಟ್ ಕೂಡ ಲಿಂಗಸೂರು ಸುತ್ತಮುತ್ತ ಇರೋಂಥ ಗ್ರಾನೈಟು ಅದನ್ನೆಲ್ಲ ಅದು ಕೂಡ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಎಕ್ಸ್ಪೋರ್ಟ್ ಮಾರ್ಕೆಟಲ್ಲಿ ಅದು ಸಾಕಷ್ಟು ಕೆಲಸ ಮಾಡಿದ್ದಾರೆ, ಬಳಸ್ತಾ ಇದ್ದಾರೆ.
ಹ್ಞೂ ಈ ಸ್ಯಾಂಡ್ ಸ್ಟೋನ್ಗೆಲ್ಲ ಬೇಡಿಕೆ ಇದೆಯಾ? ಈ
Sand stone main building stone ಆಗಿ use ಮಾಡ್ತಾ ಇದ್ದಾರೆ, Building material.
Building material, building stone. ಹ್ಞೂ ಉತ್ತರ ಕನ್ನಡ.
ಈ ಬಿಲ್ಡಿಂಗ್ ಮೆಟೀರಿಯಲ್ ಅಂದರೆ ಏನಂದರೆ ಸ್ಥಳೀಯವಾಗಿ ಏನು ಸಿಗುತ್ತೆ ಅದು ಬಿಲ್ಡಿಂಗ್ ಮೆಟೀರಿಯಲ್ ಆಗಿ ಆಗುತ್ತೆ.
ಹ್ಞೂ ಅದನ್ನು ತಗೊಂಡು ಬಳಸ್. ಹ್ಞೂ
ಈಗ ದಕ್ಷಿಣ ಭಾಗ ನಮ್ಮ ಮೈಸೂರು, ಬೆಂಗಳೂರು ಸುತ್ತಮುತ್ತ ಸಿಗೋಂಥದ್ದೆಲ್ಲ ಗ್ರಾನೈಟಿಕ್ ನೈಸ್ ಅಂತೀವಿ, ಅದು ಗ್ರಾನೈಟೇ ಆಗಿರುತ್ತೆ, ಬರೀ ನೈಸೇ ಆಗಿರುತ್ತೆ.
ಗ್ರೇಟ್. ಹ್ಞೂ ಹ್ಞೂ
ಅದನ್ನೆಲ್ಲ ನಾವು ಬಿಲ್ಡಿಂಗ್ ಸ್ಟೋನ್ ಆಗಿ ಯೂಸ್ ಮಾಡ್ತೀವಿ.
ಹ್ಞೂ
ಅಂದರೆ ಕಟ್ಟಡ ಕಟ್ಟುವಂಥ ಎಲ್ಲ ಸಾಮಗ್ರಿಗಳಿಗೂ ಅದನ್ನೇ ಬಳಸ್ತೀವಿ.
ಹ್ಞೂ ಹ್ಞೂ
ಇವತ್ತಿನ ದಿನ ಮರಳು ಸಿಗದೆ ಇರೋದ್ರಿಂದ ಇದನ್ನೇ ಪುಡಿ ಮಾಡಿ ಮರಳು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಿಂಸೆ.
ಅಂದರೆ ಎಮ್ ಸ್ಯಾಂಡ್ ಅಂತ ಕರಿತಾ ಇದ್ದೀವಿ.
ಹ್ಞೂ
ಏನಿದೆ ಗ್ರಾನೈಟು, ಗ್ರಾನೈಟಿಕ್ ನೈಸು, ಅದನ್ನೇ ಜಲ್ಲಿಯಾಗಿ ಬಳಸ್ತೀವಿ.
ಹ್ಞೂ
ಮತ್ತು ಎಮ್ ಸ್ಯಾಂಡ್ ಅಂತ ಹೇಳಿ ಅದನ್ನೇ ಮ್ಯಾನುಫ್ಯಾಕ್ಚರಿಂಗ್ ಸ್ಯಾಂಡ್ ಅಂತೇಳಿ ಕ್ರಷ್ ಮಾಡಿ ಅದರಲ್ಲೇ ಮರಳನ್ನು ಮಾಡಿ ಬಳಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದೇ ಥರ ನೀವು ಕೇಳಿದಂಗೆ ಸ್ಯಾಂಡ್ ಸ್ಟೋನ್ ಆಗಲಿ, ಕ್ವಾಡ್ಸೈಟ್ ಆಗಲಿ, ಅದೆಲ್ಲ ಉತ್ತರ ಭಾಗಕ್ಕೆ ಬಂದಂಗೆ ಬೆಳಗಾಂ ಸುತ್ತಮುತ್ತ, ಬಾಗಲಕೋಟೆ ಸುತ್ತಮುತ್ತ ಅಲ್ಲಿ ಸ್ಯಾಂಡ್ ಸ್ಟೋನ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಕ್ರಷ್ ಮಾಡ್ತಾರೆ, ಅದನ್ನು ಎಮ್ ಸ್ಯಾಂಡ್ ಮಾಡ್ತಾರೆ, ಅದನ್ನೇ ಜಲ್ಲಿಯಾಗಿಯೂ ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ
ನಮ್ಮ ಸ್ಥಳೀಯವಾಗಿ ಏನು ಸಿಗುತ್ತೆ ಅದನ್ನೇ ನಾವು ಬಿಲ್ಡಿಂಗ್ ಸ್ಟೋನ್ ಅಂತ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಇನ್ನು ಬಾಗಲಕೋಟೆ ಮತ್ತು ಕೆಲವು ಭಾಗದಲ್ಲಿ ಬಸಾಲ್ಟ್ ಅಂತ ಹೇಳ್ತೀವಿ.
ಹ್ಞೂ
ಬಸಾಲ್ಟನ್ನೇ ನಾವು ಬಿಲ್ಡಿಂಗ್ ಸ್ಟೋನ್ ಆಗಿ ಯೂಸ್ ಮಾಡ್ತೀವಿ.
ಹ್ಞೂ
ಹಾಗೆ ಬಿಲ್ಡಿಂಗ್ ಮೆಟೀರಿಯಲ್ ಆಗಿ ಎಲ್ಲದನ್ನು ಬಳಸ್ತಾ ಇದ್ದೀವಿ.
ಬಳಸ್ತಾ ಇದ್ದೀವಿ.
ಒಟ್ಟಾರೆ ಈಗ ನೀವು ಹೇಳ್ದಂಗೆ ಬೇರೆ ರಾಜ್ಯಗಳಿಗೆ ನೋಡಿದಾಗ ನಮ್ಮಲ್ಲಿರ್ತಕ್ಕಂಥ ಖನಿಜ ಸಂಪತ್ತು ಬಗ್ಗೆ ಹೇಗೆ ಅನಿಸುತ್ತೆ ನಿಮಗೆ ಕರ್ನಾಟಕದಲ್ಲಿ?
ನಮ್ಮ ಕರ್ನಾಟಕದಲ್ಲಿ rich in minerals, almost ಎಲ್ಲ ಇರೋಂಥ ರಾಜ್ಯ ನಮ್ಮದಾಗಿದೆ.
minerals ರಾಜ್ಯ, ಎಲ್ಲ ಥರದ ಮಿನರಲ್ಸು ನಮ್ಮಲ್ಲಿ ನೋಡ್ಬೋದು, ನಮ್ಮ ರಾಜ್ಯದಲ್ಲಿದೆ.
ಎಲ್ಲ ಥರದ ಮಿನರಲ್ಸು ನಮ್ಮದಾಗಿದೆ. ಸೆಮಿ ಪ್ರೆಷಿಯಸ್ಸಿಂದ ಹಿಡಿದು
ಹ್ಞೂ
ಬಿಲ್ಡಿಂಗ್ ಸ್ಟೋನ್ವರೆಗೂ ಎಲ್ಲದೂ ಇರೋಂಥ ರಾಜ್ಯ ಅಂದರೆ ಕರ್ನಾಟಕ.
ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಓಕೆ, ಸಾಕಷ್ಟು ಮಾಹಿತಿನ ಹಂಚ್ಕೊಂಡ್ರಿ. ಈಗ ವಿಡಿಯೋ ನೋಡಿದ್ಮೇಲೆ ಭಾಳಷ್ಟು ಜನ ನಮ್ಮ ವಿಡಿಯೋ ನೋಡುಗರು ನಿಮ್ಮ ಜೊತೆಗೆ ಮಾತಾಡಬೇಕು, ಇದರ ಬಗ್ಗೆ ಒಂದಷ್ಟು ಮಾಹಿತಿ ಹಂಚ್ಕೊಳ್ಬೇಕು ಅಂತಕ್ಕಂಥವ್ರಿಗೆ ನಿಮ್ಮ ವಿಳಾಸ, ಫೋನ್ ಸಂಖ್ಯೆ ಸ್ವಲ್ಪ ಹಂಚ್ಕೊಳಕ್ಕಾಗುತ್ತಾ?
ನಾನು ಮೈಸೂರಿನಲ್ಲಿ ಇರ್ತೀನಿ.
ಹ್ಞೂ
ಮೈಸೂರು ಸರಸ್ವತಿಪುರಂನಲ್ಲಿ ನನ್ನ ವಾಸ.
ಹ್ಞೂ ನಿಮ್ಮ ಮೊಬೈಲ್ ಸಂಖ್ಯೆ?
ನನ್ನ ಮೊಬೈಲ್ ಸಂಖ್ಯೆ ಪಾಸ್ ಮಾಡಿ ಒಂಚೂರು.
ಹಾಂ ಸರ್, ನಿಮ್ಮ ನಂಬರ್ ಹೇಳಿ.
ನನ್ನ ಮೊಬೈಲ್ ಸಂಖ್ಯೆ ಎಪ್ಪತ್ತೆಂಟು ತೊಂಬತ್ತೆರಡು ಅರವತ್ತೈದು ಇಪ್ಪತ್ತ್ಮೂರು ಐವತ್ತಾರು ಯೋ seven eight nine two six five two three five six.
ಹ್ಞೂ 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 Okay, ನಿಮಗೆ ಫೋನ್ ಮಾಡಲಿಕ್ಕೆ ಸೂಕ್ತವಾದ ಸಮಯ, ಯಾಕಂದ್ರೆ ನೀವು ತುಂಬ ಬ್ಯುಸಿ ಇರ್ತೀರ, ಬೇರೆ ಬೇರೆ ರಾಜ್ಯಗಳು ಎಲ್ಲ ಓಡಾಡ್ತಿರ್ತೀರ. ನಿಮಗೆ ಫೋನ್ ಮಾಡಲಿಕ್ಕೆ ಏನು ವಾರಕ್ಕೊಂದು ದಿವಸನ ಏನು ಟೈಮ್ ಹೇಳಿಬಿಟ್ರೆ ಒಳ್ಳೆಯದು.
ಸಂಜೆ ಐದರಿಂದ ಎಂಟು ಗಂಟೆ ಹತ್ರದಲ್ಲಿ.
ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆ ಒಳಗೆ ನಿಮಗೆ ಫೋನ್ ಮಾಡ್ಬೋದು. ಇಲ್ಲದೆ ಮೆಸೇಜ್ ಮಾಡಿದರು ನಿಮ್ಮ ಯಾರು ಏನಂತೇಳಿ ನೀವು ಅವ್ರಿಗೆ ಸ್ಪಂದನೆ ಮಾಡಲಿಕ್ಕಾಗುತ್ತೆ.
ಹ್ಞೂ, ಹೌದು, ಖಂಡಿತ.
ಓಕೆ, ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ತೆ ಸರ್.